Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚಿನ ವೇಳೆಯಲ್ಲಿ ವಂದನೆಯನ್ನು ಸಲ್ಲಿಸುತ್ತಿದ್ದೇನೆ. ಪ್ರಿಯ ದೇವಜನರೇ, ಬನ್ನಿ, ಇವತ್ತು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಕರ್ತನನ್ನು ಘನಪಡಿಸಿ ಕರ್ತನಿಂದ ಬರುವ ಆಶೀರ್ವಾದಗಳನ್ನ ನಾವು ಮನಪೂರ್ವಕವಾಗಿ ಪಡೆದುಕೊಳ್ಳೋಣ. ಪ್ರಿಯ ದೇವಜನರೇ, ಈ ದಿನ ಯಾವ ವಾಕ್ಯವನ್ನು ನಾವು ಧ್ಯಾನ ಮಾಡೋದಂದರೆ ಆಶೀರ್ವಾದಗಳನ್ನು ಕುರಿತು ನಾವು ಧ್ಯಾನ ಮಾಡೋಣ. ಕೀರ್ತನೆ ಗ್ರಂಥ 91ನೇ ಅಧ್ಯಾಯ ಅದರ 15 ಮತ್ತು 16 ವಚನಗಳನ್ನ ನಾವು ನೋಡಿದ್ರೆ, ಪ್ರಿಯ ದೇವಜನರೇ, ಇಲ್ಲಿ ದೇವರನ್ನ ಪ್ರೀತಿಸುವವರಿಗೆ ಆರು ಥರದ ಆಶೀರ್ವಾದಗಳು, ಆರು ಥರದ ಆಶೀರ್ವಾದಗಳು ಇಲ್ಲಿ ನಮಗೆ ಸಿಗ್ತದೆ ಪ್ರಿಯರೇ. ಇದು ಯಾರಿಗೆ ಎಂಬುದಾಗಿ ನೋಡಿದ್ರೆ, ಯಾವಾಗಲೇ ಹೇಳಿದೆ ಏನು, ದೇವರನ್ನ ಪ್ರೀತಿಸುವವರು, ಯೇಸು ಸ್ವಾಮಿನ ಪ್ರೀತಿಸುವವರು, ಯೇಸು ಸ್ವಾಮಿನ ಪ್ರೀತಿಸುವವರಿಗೆ, ತಂದೆಯಾದ ದೇವರನ್ನು ಪ್ರೀತಿಸುವವರಿಗೆ ಇದು ಆಶೀರ್ವಾದಗಳು ನಮಗೆ ದೊರಕ್ತದೆ ಎಂಬುದಾಗಿ ಸತ್ಯವೇದ ಹೇಳ್ತದೆ ಪ್ರಿಯರೇ. ಏನೆಂಬುದಾಗಿ ನೋಡೋಣ, ಯಾವ ಯಾವ ಥರದ ಆಶೀರ್ವಾದಗಳು ನೋಡೋಣ. ಮೊದಲನೇದಾಗಿ, ಅವನು ನನಗೆ ಮೊರೆ ಇಡುವಾಗ ಸದುತ್ತರವನ್ನು ದಯಪಾಲಿಸುವೆನು. ಹಲ್ಲೆಲೂಯಾ. ಮೊದಲನೇ ಅಂಶ, ನಾವು ಕ್ರಿಸ್ತನ ಮಕ್ಕಳಾಗಿ ಕರ್ತನಿಗೆ ಮೆಚ್ಚುಗೆಯುಳ್ಳವರಾಗಿ ಜೀವಿಸೋದಾದರೆ ಎನಿ ಟೈಮ್ ಯಾವಾಗ ಬೇಕಾದರೂ ನಾವು ಕರ್ತನಿಗೆ ಮೊರೆ ಇಡುವಾಗ ಆತನ ಸದುತ್ತರವನ್ನು ದಯಪಾಲಿಸುವಂತ ಹೇಳಿದ್ರೆ. ಹಲ್ಲೆಲೂಯಾ. ಸದುತ್ತರ. ಎರಡನೇದಾಗಿ ನಾವು ನೋಡ್ತೀವಿ, ಇಕ್ಕಟ್ಟಿನಲ್ಲಿ ಹತ್ತಿರವಿದ್ದು, ಇಕ್ಕಟ್ಟಿನಲ್ಲಿ ಹತ್ತಿರವಿದ್ದು. ಇಕ್ಕಟ್ಟು ಕ್ರೈಸ್ತರಾಗಿ ಜೀವಿಸ್ಬೇಕಾದ್ರೆ ಅಥವಾ ದೇವ್ರ ಮಕ್ಕಳಾಗಿ ನಾವು ಜೀವಿಸ್ಬೇಕಾದ್ರೆ ನಮಗೆ ಅನೇಕ ಸಂದರ್ಭಗಳಲ್ಲಿ ಇಕ್ಕಟ್ಟುಗಳು ಎಂಬುದಾಗಿ ಬರ್ತವೆ. ಇಕ್ಕಟ್ಟುಗಳು, ಒತ್ತಡಗಳು, ಇಕ್ಕಟ್ಟು ಎಂಬುದಾಗಿ ನಾವು ನೋಡ್ತೀವಿ. ಈ ಇಕ್ಕಟ್ಟಿಂದ ಆತನ ಏನ್ ಮಾಡ್ತಾನೆ? ಹತ್ತಿರವಿದ್ದು ತಪ್ಪಿಸುವವನಾಗಿದ್ದಾನೆ. ಹಲ್ಲೆಲೂಯಾ. ಎಲ್ಲ ಇಕ್ಕಟ್ಟಿನಿಂದ, ಅದೇ ಥರದ ಇಕ್ಕಟ್ಟು ಬಿಕ್ಕಟ್ಟು ಏನೇ ಬಂದ್ರು ಎಲ್ಲವನ್ನು ಆತನು ಏನ್ ಮಾಡುವಂತ ತಪ್ಪಿಸುವವನಾಗಿದ್ದಾನೆ. ಮೂರನೇದಾಗಿ ನಾವು ನೋಡ್ತೀವಿ, ಘನಪಡಿಸುವೇನು, ಘನಪಡಿಸುವೇನು. ಪ್ರಿಯ ದೇವ ಜನರೇ, ನಾವು ಆತನ ಘನಪಡಿಸ್ಬೇಕು ಅಂಥದ್ದು ಆತನ ಪ್ರೀತಿಸುವವರನ್ನ ಆತನು ಘನಪಡಿಸ್ತಾನಂತೆ. ನೋಡ್ರಿ, ಇಲ್ಲಿ ಎಷ್ಟು ಸುಂದರವಾಗಿ ಹೇಳಿದೆ, ಅವನನ್ನು ತಪ್ಪಿಸಿ ಘನಪಡಿಸುವೆನು, ಘನಪಡಿಸುವೆನು. ನಮ್ಮನ್ನ ದೇವರು ಘನಪಡಿಸ್ತಾನಂತೆ. ಇದೇ ತಂದೆಗೂ ಮಕ್ಕಳಿಗೂ ಇರೋ ಪ್ರೀತಿ, ಇದೇ ನಿಜವಾದ ದೇವ್ರಿಗೂ ಆತನನ್ನು ಹಿಂಬಾಲಿಸುವವರಿಗೆ ಇರುವಂತಹ ಪ್ರೀತಿ. ಪ್ರಿಯ ದೇವ ಜನರೇ, ಇಲ್ಲಿ ನಾವು ನೋಡ್ತೀವಿ, ಏನಂತೆ? ಘನಪಡಿಸುವೆನು, ಘನಪಡಿಸುವೆನು ಉನ್ನತ ರೀತಿಯಲ್ಲಿ. ನೀವು 2 ಸಮುವೇಲನ ಗ್ರಂಥ, ಸಾರಿ, 1ನೇ ಸಮುವೇಲನ 2ನೇ ಅಧ್ಯಾಯ 30ರಲ್ಲಿ ನಾವು ನೋಡಿದರೆ ಅಲ್ಲಿ ಬರೆಯಲ್ಪಟ್ಟಿದೆ, ನನ್ನನ್ನು ಸನ್ಮಾನಿಸುವವ್ರನ್ನ ನಾನು ಸನ್ಮಾನಿಸುತ್ತೇನೆ ಎಂದಾಗಿ. ಹಾಲೆಲೂಯ. ಪ್ರಿಯ ದೇವ ಜನರೇ, ಇಲ್ಲಿ ದೇವರು ವಾಕ್ಯ ಹೇಳ್ತದೆ, ಅವನನ್ನು ತಪ್ಪಿಸಿ ಘನಪಡಿಸುವೆನು, ಘನಪಡಿಸುವೆನು. ನಾಲ್ಕನೇದಾಗಿ ನೋಡೋದಾದ್ರೆ ಪ್ರಿಯ ದೇವ ಜನರೇ, ದೀರ್ಘಾಯುಷ್ಯವನ್ನು ಅನುಗ್ರಹಿಸುವೆ. ದೀರ್ಘಾಯುಷ್ಯವನ್ನು. ಈ ಲೋಕದಲ್ಲಿ ಅನೇಕರು ಅಲ್ಪ ಆಯುಷ್ಯದಲ್ಲಿ ಈ ಲೋಕದ ಯಾತ್ರೆಯನ್ನು ಮುಗಿಸ್ಬಿಡ್ತಾರೆ ಪ್ರಿಯರೇ. ದೇವರು ನಮ್ಮ ಪ್ರತಿಯೊಬ್ಬರಿಗೂ ಒಂದು ಕಾಲವನ್ನು ನಿಗದಿ ಮಾಡಿದ್ದಾರೆ. ಆ ಕಾಲ 70 ವರ್ಷ ಇರ್ಬೋದು, 80 ವರ್ಷ ಇರ್ಬೋದು, 90 ವರ್ಷ ಇರ್ಬೋದು, 95 ವರ್ಷ ಇರ್ಬೋದು, 100 ವರ್ಷ ಇರ್ಬೋದು. ಆದರೆ ಇದನ್ನ ಪೂರ್ತಿಯಾಗಿ ಅನುಭವಿಸೋದಿಲ್ಲ. ಇವತ್ತು ಅನೇಕರು 50, 60 ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರೆ. ಇನ್ನು ಬೇರೆ ಬೇರೆ ರೋಗಗಳಿಗೆ ಒಳಗಾಗಿ ಏನ್ ಮಾಡ್ತಾರೆ, 60, 70ರ ಒಳಗಡೆ ಸತ್ತು ಹೋಗ್ತಾರೆ. ಯಾರೆಲ್ಲ ದೇವ್ರನ್ನ ಪ್ರೀತಿಸ್ತಾರೋ, ದೇವರ ಪ್ರೀತಿ ಯಾರ ಮೇಲೆಲ್ಲ ಇರ್ತದೋ ಅವರನ್ನ ದೀರ್ಘಾಯುಷ್ಯವನ್ನು ಅನುಗ್ರಹಿಸ್ತಾರಂತೆ. ಅವರಿಗೆ ದೀರ್ಘ ಆಯುಷ್ಯ ಅನುಗ್ರಹಿಸುವೆನು. ಪ್ರಿಯ ದೇವ ಜನರೇ, ನಮಗೆ ಈ ಲೋಕದಲ್ಲಿ ಒಂದು ಅವಧಿ ಇದೆ. ಈ ಅವಧಿ ಮುಗಿದ ತಕ್ಷಣ ಮತ್ತೊಂದು ಜೀವಿತ ಇದೆ. ಆ ಜೀವಿತ ಅದು ದೀರ್ಘವಾಗಿರತಕ್ಕಂಥದ್ದು. ಅದನ್ನೇ ಇಲ್ಲಿ ದೇವರು ಹೇಳ್ತಾನೆ, ದೀರ್ಘಾಯುಷ್ಯವನ್ನು ಅನುಗ್ರಹಿಸುವೆನು. Hallelujah, hallelujah. ಐದನೇ ನಾವು ನೋಡ್ತೀವಿ, ಅವನನ್ನು ತೃಪ್ತಿಪಡಿಸುವೆನು, ತೃಪ್ತಿಪಡಿಸುವೆನು. ಹಲ್ಲೆಲೂಯ. ದೇವರ ವಾಕ್ಯ ಬಹಳ ಸುಂದರವಾಗಿ ಹೇಳ್ತದೆ, ಅವನನ್ನ ನಾನು ತೃಪ್ತಿ ಪಡಿಸ್ತೀನಿ ಎಂಬುದಾಗಿ ಹೇಳ್ತಾನೆ. ಯಾವ ರೀತಿಯಲ್ಲಿ ತೃಪ್ತಿ ಪಡಿಸ್ತೀನಿ ಎಂಬುದಾಗಿ ನಾವು ನೋಡಿದ್ರೆ ಸತ್ಯವೇದದಲ್ಲಿ ಅನೇಕ ಉದಾಹರಣೆಗಳಿದ್ದಾವೆ. ಅನೇಕ ಆಶೀರ್ವಾದಗಳಿಂದ ಆತನು ನಮ್ಮನ್ನು ತೃಪ್ತಿ ಪಡಿಸೋದಾನೆ. ಒಂದು ಹೇಳೋದಾದ್ರೆ, ಶ್ರೇಷ್ಠ ವರಗಳಿಂದ ನಿನ್ನನ್ನು ತೃಪ್ತಿ ಪಡಿಸ್ತೀನಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ತೃಪ್ತಿ ಪಡಿಸುವಂತಾನೆ ಇದ್ದಾನೆ. ಆರನೇದಾಗಿ ನಾವು ನೋಡೋದಾದ್ರೆ ಪ್ರಿಯ ದೇವ ಜನರೇ, ಏನಂತೆ, ವಿಶೇಷವಾದಂಥ ರಕ್ಷಣೆ, ವಿಶೇಷವಾದಂಥ ರಕ್ಷಣೆ ತೋರಿಸುವೆನು, ವಿಶೇಷವಾದ ರಕ್ಷಣೆ. ಪ್ರಿಯ ದೇವಜನರೇ, ಈ ಲೋಕದಲ್ಲಿ ನಾವು ಜೀವಿಸ್ಬೇಕಾದ್ರೆ ನಮಗೆ ರಕ್ಷಣೆಯನ್ನು ತಗೊಂಡು ಬಹಳ ಪ್ರಾಮುಖ್ಯ. ಆ ರಕ್ಷಣೆ ಎಲ್ಲಿ ಸಿಗುತ್ತೆ? ಎಷ್ಟೇ ದುಡ್ಡು ಖರ್ಚು ಮಾಡಿ ಬಾಡಿಗಳನ್ನ ಇಟ್ಕೊಂಡು, ಗನ್ಮ್ಯಾನ್ಗಳನ್ನ ಇಟ್ಕೊಂಡಿದ್ರು ನಮ್ಮ ಆತ್ಮಕ್ಕೆ, ನಮ್ಮ ಶರೀರಕ್ಕೆ ರಕ್ಷಣೆ ಇರೋದಿಲ್ಲ. ಎಂಥ ಎಷ್ಟೇ ಕೋಟಿ, ಎಷ್ಟೇ ಕೋಟಿ ಖರ್ಚು ಮಾಡಿ, ಎಷ್ಟೇ ಭದ್ರತೆಯಿಂದ ವಿಮಾನದಲ್ಲಿ ತಿರುಗಾಡಿದ್ರು ಕೂಡ ರಕ್ಷಣೆ ಅನ್ನತಕ್ಕಂಥದ್ದು ನಮ್ಮ ಆತ್ಮಕ್ಕೆ ಇರಲ್ಲ. ನಮ್ಮ ಆತ್ಮಕ್ಕೆ ರಕ್ಷಣೆ ಕೊಡುವವರು ಒಬ್ಬರೇ, ಅದು ತಂದೆಯಾದ ದೇವರು ಯೇಸು ಕ್ರಿಸ್ತನು ಮಾತ್ರ ಪ್ರಿಯರೇ.
ಇದನ್ನ ನೆನಪಲ್ಲಿ ಇಟ್ಕೋಬೇಕು. ಇವತ್ತು ಅನೇಕರು 9,000 ಕೋಟಿ ವಿಮಾನದಲ್ಲಿ ತಿರುಗಾಡ್ತಿದ್ದಾರೆ, ಸಾವಿರಾರು ಕೋಟಿಗಳ ವಿಮಾನದಲ್ಲಿ ತಿರುಗಾಡ್ತಿದ್ದಾರೆ. ಆದರೆ ಅವರ ಆತ್ಮಕ್ಕೆ ರಕ್ಷಣೆ ಅದರಲ್ಲಿ ಸಿಗೋದಿಲ್ಲ ಪ್ರಿಯರೇ. ಶಾರೀರಿಕವಾಗಿ ಅವ್ರಿಗೆ ರಕ್ಷಣೆ ಸಿಗ್ಬೋದು, ಆದರೆ ಆತ್ಮಿಕವಾಗಿ ಅವ್ರಿಗೆ ರಕ್ಷಣೆ ಇಲ್ಲ. ಆ ರಕ್ಷಣೆ ಕೊಡುವಾತನು ದೇವರು ಮಾತ್ರ. ಅದು ಎಂಥ ರಕ್ಷಣೆ ನೋಡ್ರಿ, ಆತನ ಯಾರೆಲ್ಲ ನಂಬಿರ್ತಾರೋ, ಆತನ ಮಕ್ಕಳಾಗಿ ಜೀವಿಸ್ತಾರೋ ಅವರಿಗೆ ವಿಶೇಷವಾದ ರಕ್ಷಣೆಯನ್ನು ತೋರಿಸುವೆನು. ಹಾಲೆಲೂಯ. ಎಂಥ ಒಂದು ಸುಂದರವಂತ ದೇವರು ನಮ್ಮ ದೇವರು, ಎಷ್ಟು ಒಳ್ಳೆ ದೇವರು, ಎಷ್ಟು ಪ್ರೀತಿಯುಳ್ಳ ದೇವರು ನಮ್ಮ ಪ್ರೀತಿ ದೇವರೇ, ದೇವಜನರೇ. ಇಂಥ ಪ್ರೀತಿಯುಳ್ಳ ದೇವರನ್ನ ನಾವು ಇನ್ನೂ ಅಧಿಕವಾಗಿ ಘನಪಡಿಸೋಣ, ಆತನ ಆರಾಧಿಸೋಣ. ಈ ಆಶೀರ್ವಾದಗಳನ್ನೆಲ್ಲ ನಾವು ಸ್ವಂತವಾಗಿ ಅನುಭವಿಸೋಣ. ಹಾಗಾಗುವಂತೆ ದೇವರು ಸಹಾಯ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರಿಸ್ತೀವಿ, ನಿಮ್ಮನ್ನು ಕೊಂಡಾಡ್ತೀವಿ ರಾಜ. ಕರ್ತನೆ, ವಿಶೇಷವಾಗಿ ಸ್ವಾಮಿ, ನಿನ್ನನ್ನು ಅರಿತಿರತಕ್ಕಂಥರು ಕರ್ತನೆ, ನಿನ್ನ ಮಕ್ಕಳಾಗಿ ಜೀವಿಸೋರು, ಯಾವುದೇ ಸಮಯದಲ್ಲಿ ನಿನಗೆ ಮೊರೆ ಇಟ್ಟರು ಅವರೆಲ್ಲರ ಮೊರೆಯನ್ನು ಕೇಳುವಾತನು ನೀವಾಗಿರೋದಕ್ಕೆ ನಿಮ್ಮ ಸ್ತೋತ್ರ. ಕರ್ತನೆ, ಈ ದಿನ ಕೂಡ ಯಾವ್ಯಾವ ಕಷ್ಟದಲ್ಲಿ, ಯಾವ್ಯಾವ ಕಣ್ಣೀರಲ್ಲಿ, ದುಃಖದಲ್ಲಿ, ರೋಗದಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರು ನಿನಗೆ ಮೊರೆ ಇಡ್ತಾರೆ ಸ್ವಾಮಿ, ಅವರೆಲ್ಲರ ಮೇಲೆ ನಿನ್ನ ಪ್ರೀತಿಯ ಹಸ್ತವನ್ನು ಚಾಚಿ ಅವ್ರನ್ನ ಆದರಿಸ್ರಿ, ಸಂತೈಸ್ರಿ, ಬಲಪಡಿಸ್ರಿ ಕರ್ತನೆ, ರಕ್ಷಣೆ ಕೊಡ್ರಿ ಎಂದಾಗಿ ಕೇಳಿಕೊಳ್ತಾರೆ ರಾಜ. ಆಶೀರ್ವಾದ ಮಾಡಿ ನೀವು ನಿಮ್ಮ ಮಹಿಮೆ ಹೊಂದಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ನನ್ನ ಜೀವವುಳ್ಳ ತಂದೆ. ಆಮೇನ್, ಆಮೇನ್. Praise the Lord. ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನ ಇನ್ನೂ ಹೆಚ್ಚಾಗಿ ನೀವು ಧ್ಯಾನ ಮಾಡಿರಿ, ಆಶೀರ್ವಾದನ ಪಡ್ಕೊಳ್ರಿ. ಆಮೇನ್. God bless you.